Kurundwad ಮಾರ್ಕೆಟ್ಗೆ ಹೋಗಿ ಮಾರಿ ಬರೋದೈತ್ರಿ. ಇವಾಗ ಫುಲ್ ಐದ ಒಂದು 20 ಎಕರೆ ಅದ ಐತ್ರಿ ಎಲ್ಲ ಕೋಬೀಜ. 330 ರೂಪಾಯಿ ಬ್ಯಾಗ್ ಮಾರಿ ಇನ್ಕ ಮನ್ಯಾಗ ಹಾಮ್ ಐತ್ರಿ. ಜೈ ಶ್ರೀ ಆರಾಮ್ ಎಲ್ಲರಿಗೂ. ಇವಾಗೆಲ್ಲ ಟೈಮ್ ಬೆಳಿಗ್ಗೆ 7 ಗಂಟೆ ಐತ್ರಿ, 7 7:30 ಆಗೈತಿ. ಆ್ಯಂಡ್ ಇವತ್ತಿಲ್ದಿದ್ರೆ ನಮ್ಮ ದಾದಾಗೊಳಿ ಒಂದು ಕೋಬೀಜ್ ತೆಗೈತ್ರಿ. ಕೋಬೀಜ್ ತೆಗೆದ ಅವನ್ನ 15 ಕಿಲೋದು ಬ್ಯಾಗ್ಗಳು ಮಾಡಿ ಜೈಸಿಂಪುರ ಎಲ್ಲಾರ ಕುರುಂದವಾಡ ಮಾರ್ಕೆಟ್ಗೆ ಹೋಗಿ ಮಾರಿ ಬರೋದೈತ್ರಿ. ಅದಕ್ಕೆ ಇವಾಗ ನಾ ಬೆಳಿಗ್ಗೆ ಎಲ್ಲ ರೆಡಿಯಾಗಿ ಎಲ್ಲ ಇವ ಯೂಟ್ಯೂಬ್ ವಿಡಿಯೋ ಭೀ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ಯಾನ ರೀ. ಇನ್ಸ್ಟಾಗ್ರಾಮ್ ಸ್ವಲ್ಪ ಉಳ್ದೈತ್ರಿ, ಅದನ್ನ ಇವಾಗ ಎಡಿಟ್ ಮಾಡೋದು ಬೇಡ್ರಿ. ಯಾಕಂದ್ರೆ ಇವತ್ತಿನ ಇನ್ಸ್ಟಾಗ್ರಾಮ್ ವೀಡಿಯೋನ 10 ಗಂಟೆ ಅಪ್ಲೋಡ್ ಮಾಡೋಣ ರೀ. ಇವಾಗ ಇಲ್ದಿದ್ರೆ ಇವತ್ತು ಗುರುವಾರಲ್ಲಿ ಅದಕ್ಕೆ ಮಮ್ಮಿ ವೈಭವ ಲಕ್ಷ್ಮಿ ಪೂಜೆ ಮಾಡಿದಾರೆ ರೀ. ಸೊ ದೇವ್ರಿಗೆ ಕಾಲು ಬಂದಿರುತ್ತೆ, ಕಾಲು ಬದ್ದ ಮಮ್ಮಿ ನಾಷ್ಟಕ್ಕೆ ಮಾಡಿದ್ರೆ ಮಸ್ತ್ ನಾಷ್ಟ ಮಾಡಿ ನೋಡ್ರಿ, ನಾಷ್ಟ ಮಾಡಿ ಹೋಗೊಂಡ್ರಿ ಆತ. ಯಾಕಂದ್ರೆ ಒಂದು ತೆಗಿಯಕ್ಕೆ ಒಂದು 2-3 ತಾಸು ಹತ್ತೈತ್ರಿ. ಅದು ಆದ ಕೂಡಲೇ ಅಂದ್ರೆ ಮತ್ತೆ ಬಂದು ಫ್ರೆಶ್ ಆಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಕುರುಂದವಾಡ ಜೈಸಿಂಗ್ಪುರ್ ಮಾರ್ಕೆಟ್ಗೆ ಹೋಗಿ ಮಾರಿ ಬರೋಣ್ರಿ. ಅದು ಇವಾಗ ಹೊಲಕ್ಕೆ ಬೈನ್ರಿ. ಇಲ್ಲಿ ನೋಡಿದ್ರಿಲ್ಲ ಎದ ಗಾಡಿ ಒಯ್ದೈತ್ರಿ ಎಲ್ಲ ಗೋಬಿ ಗಾಡಿಗಳ ಅಲ್ಲಿ ತೆಗ್ಕಾರ ನೋಡಿ ಕಾಕೊಳ್ರಿ. ಇವಾಗ ಎಲ್ಲ ನೋಡ್ಬಿ ತೆಗಿನ್ರಿ ಆತ, ತೆಗೆದ ಎಲ್ಲ ತೊಗೊಂಡೋಗಿ ಮಾರ್ಕೆಟ್ ಮಾರ್ಬನ್ರಿ. ನೋಡಿ ಇದ್ರಿನ್ನ ಜೈಸಿಂಗ್ಪುರ್ ಮತ್ತು ಮತ್ತೊಂದು ಏನ್ರಿಲ್ಲ ಕುರುಂದವಾಡ ಯಾರ ಹತ್ರ ಎಲ್ಲಿ ರೇಟ್ ಚಲೋ ಸಿಗ್ತೈತಿ ನೋಡ್ರಿ, ಕೇಳ್ಕೊಳ್ಳೋದ್ರಿ ಫೋನ್ ಮ್ಯಾಗ ಎಲ್ಲಿ ರೇಟ್ ಚಲೋ ಐತಿ ಅಲ್ಲಿ ಹೋಗಿ ಮಾರೋದು. ಕಾಕೋಳೆಲ್ಲ ನಮ್ಮನ್ನ ನೋಡ್ಕರಿ, ಇವ್ಯಾನ ಮಾತಾಡತ್ತ. ಇವಾಗ ಇಲ್ದಿದ್ರೆ ಕಡಿಕಾರ್ರಿ, ನಾವೇ ಕುರ್ಬಿ ತಗೊಂಡು ನೋಡ್ಬೇಕು ಕಡಿನ್ರಿ ಅಂತ ಇದ್ದ ಕಡ್ದ ಅಲ್ಲಿ ನೋಡು ಗೋಳೆ ಮಾಡ್ಕಾರಿ. ಗೋಳೆ ಮಾಡಿ ಇವೇನದಾವಲ್ಲ ಇದ್ರ ಸೈಡ್ಗೆ ತಪ್ಪಲು ಇರ್ತಾವಲ್ಲ ಅವು ತಪ್ಪನೆಲ್ಲ ಸುಲ್ದ ಆಯ್ತು ಅವನ್ನ 15 ಕಿಲೋದು ಬ್ಯಾಗ್ಗಳು ಮಾಡಿ. ಕಗು 15 ಕಿಲೋ ಬ್ಯಾಗ್ ಮಾಡ್ತೀರಲ್ರಿ? 20 ಮಾಡ್ತೇನೆ, 20 ಕಿಲೋದು ಬ್ಯಾಗ್ ಮಾಡ್ತಾನಂತಾರೆ. 20 ಕಿಲೋದು ಬ್ಯಾಗ್ ಮಾಡಿ ಆಯ್ತು ಗಾಡಿ ಗಾಡಿ ನೋಡಿ ಗಾಡಿ ಹೋದಿಟ್ಟ ಅದನ್ನ ಮಾರ್ಕೆಟ್ಗೆ ಹೋಯ್ತು. ಇಲ್ಲಿ ಹಿಡ್ಕಾರ ನೋಡಲ್ರಿ ಕಾಕುಳೆಲ್ಲ. ಇವಾಗ ಇಲ್ದಿದ್ರೆ ಗಿಡ ಐತೆ ನೋಡ್ರಿ, ಅಲ್ಲಿ ತೆಗೈತಿ. ಇವ್ರ ಕಾಕುಳೆಲ್ಲ ನಮ್ಮ ವಿಡಿಯೋ ನೋಡ್ತಾರೆ ನೋಡ್ರಿ ಇನ್ಸ್ಟಾಗ್ರಾಮ್ದಾಗ. ಇವು ಕೋಬೀಜ್ ಗಡ್ಡಿದವ್ರಲ್ಲ ಇವ್ರ ಇಲ್ದಿದ್ರ ಯಾವ ಮಟ್ಟೆ ಮಟ್ಟೆ ಇರ್ತಾವ ನಿಂಗ್ರಿ, ದೊಡ್ಡ ದೊಡ್ಡ ಚಲೋ ಅವು ತಂಟ ತೆಗಿಯೋದ್ರಿ. ಯಾವ ಸಣ್ಣ ಇರ್ತಾವಲ್ಲ ಅವು ಮತ್ತೆ ಇಲ್ದಿದ್ರ ಮತ್ತೆ ಇನ್ನೊಂದು ಥೋಡೆಯಿಂದ ಬರ್ತಾರೆ ಅವಾಗ ತೆಗೋದ. ಇವಾಗ ಇಲ್ದ್ರ ಇಲ್ಲಿ ದಾತ ತೆಗ್ಕಾರ ನೋಡ್ರಿ ಕುರ್ಪಿಲ್ಲ. ಯಾವ್ಯಾವ ಮಟ್ಟೆ ಚಲೋ ಇದೆ ನೋಡ್ರಿ ಅವಷ್ಟು ತೆಗಿಯೋದ್ರಿ. ಮತ್ತು ಯಾವ ಸಣ್ಣ ಸಣ್ಣದವ್ರಲ್ಲ ಇನ್ನೊಂದು ಥೋಡೆಯಿಂದ ಬರ್ತಾರೆ ಒಂದು 15ರಿಂದ. ಮತ್ತೆ ಇವಾಗ ಫುಲ್ ಐದ ಒಂದು 20 ಎಕರೆ ಅದ ಐತ್ರಿ ಎಲ್ಲ ಕೋಬೀಜ. ಇವಾಗ ಇಲ್ದದೆ ಥೋಡೆದಾಗ ಇನ್ನ ಆ ಕಡೆ ಎಲ್ಲ ನೋಡಲ್ರಿ ಪೂರಾ ಎಲ್ಲ ಕೋಬೀಜ ಐತ್ರಿ. ಈ ಕಡೆ ಸ್ವಲ್ಪ ಐತ್ರಿ, ಆ ಕಡೆ ಸ್ವಲ್ಪ ಐತಿ.
ಇವಾಗಿಲ್ದ ಟೈಮ್ 10 ಗಂಟೆ ಆಗೈತ್ರಿ. ಕಾಕು ಎಲ್ಲ ನಾಷ್ಟಾಗ ಸುಟ್ಟಿ ಮಾಡಿದಾರು. ನಾವು ಅಷ್ಟು ತನ ವಿಡಿಯೋ ಎಡಿಟ್ ಮಾಡ್ತ ರೀಲ್ ಏನು ಅಪ್ಲೋಡ್ ಮಾಡಿಲ್ರಿ. 10 ಗಂಟೆ ಅಪ್ಲೋಡ್ ಮಾಡೋದೈತ್ರಲ್ಲ, ಇನ್ನು ಸ್ವಲ್ಪ ಉಳ್ದೈತಿ ಅದ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ರಿ ಅಂತ. ಸ್ವಲ್ಪ ಐತ್ರಿ, ಒಂದು 10 ನಿಮಿಷದ ಉಳ್ದಿತ್ರಿ ಒಟ್ಟು ಎಡಿಟಿಂಗ. ಅದಷ್ಟು ಎಡಿಟ್ ಮಾಡ್ರಿ ಮತ್ತು ಅಪ್ಲೋಡ್ ಮಾಡ್ರಿ. ಯೂಟ್ಯೂಬ್ದಷ್ಟು ಅಪ್ಲೋಡ್ ಮಾಡ್ಯಾನ್ರಿ ಈಗ. ಮತ್ತು ನಿನ್ನೆ ಇದ್ರ ಸಲುವಾಗಿ ಹೇಳ್ದಲ್ರಿ ಯೂಟ್ಯೂಬ್ ಇನ್ಸ್ಟಾಗ್ರಾಮ್ದಾಗ ಇವತ್ತಿನ ವಿಡಿಯೋಕ ನಿನ್ನೆ ವಿಡಿಯೋಕ ಇದನ್ನ ಮಾನಿಟೈಸೇಷನ್ ಆಗೈತೆ ಅಂತ ಹೇಳಿನ್ರಲ್ಲ. ಆ ವಿಡಿಯೋಗೆ ಇಲ್ದಿದ್ರ 10,000 ಕಮೆಂಟ್ ಬೇಕಂತ ಹೇಳಿದೇನ್ರಿ. ಹೋಗಿ 10,000 ಕಮೆಂಟ್ ಮಾಡ್ರಿ. ಟಾರ್ಗೆಟ್ ಇದ್ರಿ ಅದೊಂದು, ಅದಕ್ಕೆ 10,000 ಕಮೆಂಟ್ ಮಾಡಿರಿ. ಇವಾಗ ಇಲ್ದಿದ್ರೆ ಇದು ಇನ್ಸ್ಟಾಗ್ರಾಮ್ ರೀಲ್ ಅಪ್ಲೋಡ್ ಮಾಡ್ತೇನೆ ರೀ. ಏನು ಸಿಗೊಂಡ್ರಿ. ಇವಾಗ ಕಾಕು ಎಲ್ಲ ಅದನ್ನ ದಂಡೆ ತಪ್ಪಲ ತೆಗ್ದ ಬ್ಯಾಂಗಡಿದಾಗ ಹಾಕತ್ತಾರ್ರಿ. ಅವು ಇಲ್ದ್ರೆ ಏನು ನೋಡತಿಲ್ಲ ಅವು ಚೀಲಗಳ, ಅವು ಇದು ಕಾಗದ ಚೀಲಗಳ. ಅವು ಇಲ್ದ 25 ಆಗ್ಬೇಕ್ರಿ. 20 ಕಿಲೋದು 25 ಚೀಲ ಆಗಬೇಕು ನೋಡ್ರಿ. ಅದು ಕಮ್ಮಿ ಬಿತ್ತ ತಗೊಂಡು ಮತ್ತೆ ತೆಗಿತಾರ್ರಿ. ಮತ್ತೆ ತೆಗದ ಐದು ಮತ್ತೆ ತುಂಬಿ ಟೋಟಲ್ 25 ಚೀಲ ಆಗ್ಬೇಕ್ರಿ ಬಟ್ ಅವು. ಇವಾಗ ಇಲ್ಲದ್ರ 17 ರೂಪಾಯಿ ಕಿಲೋ ನಡೀತೈತೆ ರೀ. ಮೊನ್ನೆ ಹೋಗಿರೋ 17 ರೂಪಾಯಿ ಆತದ ರೀ. ನೋಡ್ರಿ ಆತ ಇವತ್ತೆಷ್ಟು ಐತಿ ಅಂತ. ನಾ ಭೀ ಹೋಗೋಣ ರೀ ಇದಕ್ಕೆ ಮಾರ್ಕೆಟ್ಗೆ ನೋಡ್ರಿ. ಇವಾಗ ಏನು ಕೋಬೀಸ್ ತೆಗ್ದಿದ್ರಲ್ಲ ತೂಕ ಮಾಡಿ ಈಗ ಎಲ್ಲ ತೊಗೊಂಡು ಬರ್ಕಾರಿ. ತೊಗೊಂಡು ಬಂದ ಗಾಡಿಗೆ ಹೇರ್ಕು ಇನ್ನಿದನ್ನ ಕುರುಂದ್ವಾರ ಮಾರ್ಕೆಟ್ ಹೋಗಿ ಮಾರಿ ಬಂದ್ರತ್ತ. ಕುರುಂದ್ವಾಡ ಮಾರ್ಕೆಟ್ಗೆ ಹೋಗಿದ್ರಿ. ಅದಕ್ಕೆ ಮೊದ್ಲು ಸ್ವಲ್ಪ ನೋಡ್ರಿ ಬಂದು ಹೋಗ್ರಿ ಅತ್ತ. ನನ್ನ ದೋಸ್ತ ಇಲ್ದಿದ್ರೆ ಜಾತ್ರೆ ಕರ್ದಿದ್ರಿ. ಅದಕ್ಕೆ ಎಡ್ರು ಹತ್ಯಾಗ ಡೋಣಿ ಐತಿ ನೋಡ್ರಿ. ಡೋಣಿದಾಗ ಇವತ್ತು ಜಾತ್ರೆ ಐತ್ರಿ. ಯಾವುದೋ ದೇವ್ರ ಗುಡಿ ಜಾತ್ರೆ ಅಂತ ಹೇಳಿದ್ರಿ. ಬಾತ್ ಹೇಳಿದ್ರಿ ಮಧ್ಯಾಹ್ನ ಊಟ ಮಾಡ್ಕೊಂಡೆ ಜಾತ್ರೆಲಿ ತಿರ್ಗಾಡುವ ಅಂತ. ಅದ್ರ ಇನ್ನು ಈಗ ಟೈಮ್ ಇಲ್ದ 11 ಗಂಟೆ ಐತಿ. ಇನ್ನು ಹೋಗಿ ಬರ್ಕೆ ಎಷ್ಟೊತ್ತಾಯ್ತು ಆಮೇಲೆ ನೋಡ್ರಿ ಅತ್ತ. ಜಲ್ದಿ ಬಂದು ಅಂದ್ರೆ 1 ಗಂಟೆ 1:30 ತನಕ ಬಂದು ಅಂದ್ರೆ ಜಾತ್ರೆಗೆ ಹೋಗಿ ಬರ್ತಾರೆ. ಎಡ್ರದಾಗ ಯಾವುದೋ ಒಂದು ದೇವ್ರದ್ದು ಹೇಳಿದ್ರಿ, ಅಲ್ಲಿ ಹೋಗೋಣ ನಿಮ್ಗೆ ತೋರ್ಸ್ತೇನೆ ಅಂತ ಗುಡಿ ಯಾವ್ದು ಐತಂತ. ಇವಾಗ ಇಲ್ದಿದ್ರ ಕುರ್ಂದ್ವಾರ ಮಾರ್ಕೆಟ್ಗೆ ಬಂದು ರೀ. ನೋಡಿಲ್ರಿ ಗಾಡಿ ಹಚ್ಚೈತಿ, ಇನ್ನು ಅವ್ರು ಇಳಿಸ್ಕೋತಾರೆ ಎಲ್ಲ. ಇದು ನೋಡಿ ಏನು ನೋಡ್ತೀರಿ ನೋಡ್ರಿ, ಇದ ನೋಡಿ ಕುರುಂದ್ವಾರ ಮಾರ್ಕೆಟ್. ಎಲ್ಲ ಎಲ್ಲ ಥರದ್ದು ಕಾಯಿಪಲ್ಯ ಎಲ್ಲ ಬಂದ ನೋಡ್ರಿ. ಇನ್ನೂ ಮಾರ್ಕೆಟ್ ಸ್ಟಾರ್ಟ್ ಆಗಿಲ್ಲ ರೀ, ಜಲ್ದಿ ಬಂದು ಚಲೋ ಐತಿ. ನಾ ಎಲ್ಲಿ ಮಾರ್ಕೆಟ್ ಸ್ಟಾರ್ಟ್ ಆಗಿತ್ತು ಮಾಡಿದ್ದು ರೀ. ಯಾಕಂದ್ರೆ ಮಾರ್ಕೆಟ್ ಸ್ಟಾರ್ಟ್ ಆದಾಗ ಬಂದ್ರೆ ತಗೋರಿ, ಸ್ವಲ್ಪ ರೇಟ್ ಸ್ವಲ್ಪ ಸಿಗ್ತೈತ್ರಿ. ಬೆಳಿಗ್ಗೆ ಎಲ್ಲರೂ ಎಲ್ಲ ಮುಗಿಕತ್ತಿರ್ತೀವಿ, ಅವಾಗ ಬಂದ್ರೆ ರೇಟ್ ಸ್ವಲ್ಪ ಕಮ್ಮಿ ಆಯ್ತು.
ನೋಡಲ್ಲ ಎಲ್ಲ ಇಳಿಸ್ಕಾರ್ರಿ. ಯಾಕಂದ್ರೆ ರೇಟೇ ಕಮ್ಮಿ ಆಯ್ತಂದ್ರೆ ರೀ, ಯಾರ್ಯಾರು ಕಸ್ಟಮರ್ ಬಂದಿರ್ತಾರಲ್ಲ ತಗೋಕ್ರಿ, ಅವರೆಲ್ಲ ತೊಗೊಂಡು ಹೋಗಿರ್ತಾರೆ ರೀ. ಲಾಸ್ಟಿಗೆ ನೀವು ಬಂದ್ರಂದ್ರೆ ನಿಮ್ದು ಒಟ್ಟು ಅಂದಾಜ್ದಾಗ ಎಟ್ರಾಗ ಒಂದು ಸ್ವಲ್ಪ ಎಟ್ರ ಒಂದು 50 ರೂಪಾಯಿ ಕಿಲೋ 40 ರೂಪಾಯಿ ತೊಗೊಂಡ್ಬಿಡ್ತಾರೆ. ಇದು 50 ಹೋಗ್ಲಿ, ಅಂದಾಜು ಹೇಳ್ತಾನೆ ನಿಮ್ಗೆ ಒಂದು ರೇಟ್. ಕಾಯಿಪಲ್ಲೆ ಮಾರ್ಕೆಟ್ದಾಗ ಸೌದಾ ಯಾವ ಥರ ತೋರಿಸ್ತಾನೆ ಬರ್ರಿ. ಇಲ್ಲ ನೋಡಿ, ಇವಾಗ ಸೌದಾ ಹಾಕಿದ್ರಿ ಇಲ್ಲಿ. ಇಡ್ತಕ ಮಾರ್ಕೆಟ್ ವಿಡಿಯೋ ಮಾಡ್ಕತ್ತೇನೆ ರೀ. ಅವ್ರ ಏನು ತೊಗೊಂಡ ಹೇಳ್ರಿ, ನಾ ಇಲ್ಲದ್ರ ಮೀಡಿಯಾ ಅಂತ ತಿಳ್ಕೊಂಡ ಅಣ್ಣ ಕ್ಯಾಮ್ರಾ ಮಾಡಕ್ಕೆ ಇದು ಮಾಡಬೇಡ, ಕ್ಯಾಮ್ರಾ ಬಂದ್ ಮಾಡು, ಕ್ಯಾಮ್ರಾ ಬಂದ್ ಮಾಡಿ ಮಾಡ್ಕಾರ್ರಿ. ಹಿಂದಿನ ಅವ್ರ ದಾದವ್ ಹೇಳ್ರಿ, ಅವ್ರ ದಾದವ್ ನಾನು ವಿಡಿಯೋ ನೋಡ್ತಾರಂತ ಅವ್ರ ಮಕ್ಕಳ ಅವ್ರು ಹೇಳಿರಿ. ಅವ್ರಲ್ಕ ಇನ್ಸ್ಟಾಗ್ರಾಮ್ದಾಗ ಮತ್ತು ಯೂಟ್ಯೂಬ್ದಾಗ ವಿಡಿಯೋ ಮಾಡ್ತಾರು, ಮೀಡಿಯಾದವ್ರಲ್ಲ ಅಂತ. ಅವಾಗ ಆಯ್ತು ಹ್ಞೂ ವಿಡಿಯೋ ಮಾಡಿ ಮಾಡ್ತಂದ್ರೆ. ಸೌದಾ ಚಾಲೂ ಐತ್ರಿ. ಇವಾಗ ನೋಡಿದ್ರಲ್ಲ ಎಲ್ಲ ಮಾರಿದ್ರಿ. 330 ರೂಪಾಯಿ ಬ್ಯಾಗ್ ಮಾರಿತ್ರಿ. 330 ರೂಪಾಯಿ ಒಂದು 20 ಕಿಲೋದ ಬ್ಯಾಗ್. ಇಲ್ಲಿ ನೋಡ್ರಿ ಎಲ್ಲ ನಾ ಮಾರಿತ್ರಿ. ಏನಿಲ್ದಿದ್ರೆ ಇಲ್ಲಿಂದ ನೋಡ್ರಿ ಹೋದ್ನ ಯಾರು ತಿನ್ರಿ, ಯಾರ ಗಾರ್ ಕೊಂಡ್ರತ. ಬಿಸಿಲು ಭಾಳ ಐತಿ ಇವತ್ತು, ಮತ್ತೆ ಬಿಸಿಲು ಭಾಳ ಐತಿ ನೋಡ್ರಿ. ಪಾಕ್ ಕಡೆ ಪೂರ ಚಡ್ಪಡ್ಸ್ಕಿದ್ ಅಟ್ಟು ಕೆಟ್ಟ ಬಿಸಿಲು ಐತ್ರಿ ಇವತ್ತು. ಇದ್ರ ಹಾಂ ರೀ ಸುರೂಪ ರೀ. ಹಾಂ ರೀ. ಇವಾಗ ಇಲ್ಲದ್ರೆ ಯಾವ್ಯಾವ ಬೆಳೆದ ರೇಟ್ ಎಟ್ಟೆಟ್ಟು ನಡ್ದೈತೆ ಅಂತಂದ ಇವ್ರು ಮಾರ್ಕೆಟ್ದವ್ರು ದಾದಾಗಳು ಇದಾರ ರೀ, ಇಲ್ಲೇ ಇರ್ತಾರು. ಅಣ್ಣ ಯಾವ್ಯಾವ ಬೆಳೆ ಎಟ್ಟೆಟ್ಟು ನಡ್ದೈತಿ?
ಮೆಣಸಿನ್ಕಾಯಿ ನೋಡ್ರಿ ಅಣ್ಣ, 80 ರೂಪಾಯಿ ಕಿಲೋ ನಡ್ದೈತ್ರಿ.
ಹಾಂ ರೀ.
ಟಮಾಟಿ 30 ರೂಪಾಯಿ ಕಿಲೋ ಐತ್ರಿ. ಮತ್ತು ದೊಡ್ಡಕಾಯಿನ 60 ರೂಪಾಯಿ ಕಿಲೋ ಐತ್ರಿ. ಮತ್ತು ಫ್ಲವರ್ 300 ರೂಪಾಯಿ ಬ್ಯಾಗ್ ಐತ್ರಿ. ಮತ್ತು ರೀ ಮತ್ತೇನು ಟಮಾಟೊ 600 ರೂಪಾಯಿ ಬ್ಯಾಗ್ ಆಕೈತ್ರಿ ಅಣ್ಣ, 20 ಕಿಲೋ ಬ್ಯಾಗ್ ಇರ್ತೈತ್ರಿ.
ಟೊಮೆಟೊ 600 ರೂಪಾಯಿ. ಹಾಂ ರೀ.
ಮತ್ತು ಈಗ ಬದ್ನಿಕಾಯಿ ಏನು 60 ರೂಪಾಯಿ ಕಿಲೋ ರೀ ಅಣ್ಣ, ಬಾಕ್ಸ್ ಒಳಗೆ ಬರ್ತಾವ್ರಿ, ಚಲೋ ಇರ್ತಾವ್ರಿ ಅಣ್ಣ.
ಹಾಂ ಇವಾಗಿಲ್ದ ಟೈಮ್ 5 ಗಂಟೆ ಐತ್ರಿ. ಮಾರ್ಕೆಟಿಂದ ಬಂದ ಸ್ವಲ್ಪ ಮಲ್ಕೊಂಡ್ರಿ. ಮತ್ತು ಮಾರ್ಕೆಟ್ದ ವಿಡಿಯೋ ಎಲ್ಲ ಮಾಡಿ ಅಲ್ಲಿ ಮಾಡ್ಬೇಡಕತ್ರಿ ಕರೆ ರೀ. ಅವ್ರು ಮೇನ್ ಅದಾರ್ಲೆ, ಅವ್ರ ಹುಡುಗರ್ಲ್ಕ ನಮ್ಮ ವಿಡಿಯೋ ನೋಡ್ತಾರ ರೀ, ಅದ್ರ ಸಲುವಾಗಿ ಮಾಡಿಕೊಟ್ರು. ಅಂದ್ರೆ ಅವ್ರು ಮಾತಾಡ್ಕತಿರ್ಲಿ, ಅದನ್ನ ಮಾಡ್ಕೊಡ್ಕತ್ರಿ ಅವ್ರ. ಈಗ ಇಲ್ದಿದ್ರ ಅದು ದೋಸ್ತನ ಜಾತ್ರೆಗೆ ಹೋಗಿತ್ಲಗ್ರಿ, ದೋಸ್ತನ ಊರ್ದ. ಸೊ ಅದು ಭೀ ಹೋಗಕ್ಕಾಗ್ಲಿಲ್ಲ ರೀ. ಹಂಗೆ ಫೋನ್ ಮಾಡಿ ಏನ್ರಿ ನಾಲ್ಕು ಬಂದ ಕೂಡಲೇ ಸಂಜೆ ಬರ್ತೇನಂತ. ಅದಕ್ಕೆ ಇವಾಗ ಟೈಮ್ 5 ಗಂಟೆ ಐತ್ರಲ್ಲ, ಇನ್ನು ಬರಾಬರ್ ಎಲ್ಲ ಕೆಲಸ ಮುಗ್ಸ್ಕೊಂಡಿರ್ತ. ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡ ಗನು ಭೀ ಬರ್ತಾರೆ. 6 ಗಂಟೆ ತನಕ ಗನುನು ಜಾಬ್ ಸುಟ್ಟಿ ಆದಿತ್ತರಿ ಅವಂದ ಬ್ಯಾಂಕ್ದ. ಸೊ ಅವ್ನು ಭೀ ಬರ್ತಾರೆ, ಡೈರೆಕ್ಟ್ ಮನಿಗೆ ಬಾತ ಇದ್ದಾನೆ ನಮ್ಗೆ. ಅವ ಮತ್ತು ನಾ ಕುಡಿ ಜಾತ್ರೆಗೆ ಹೋಗೊಂಡ್ರಿ ಆತ. ಇವಾಗ ಇಲ್ದಿದ್ರ ಮೊದ್ಲ ಪಪ್ಪಾಗ ಚಾ ಬೇಕಾಯ್ತ್ರಿ, ಚಾ ಮಾಡ್ಕೊಂಡ್ರಿ. ಪಪ್ಪಾಗೆಲ್ಲ ನಂಗೂ ಬೇಕಾಗೈತಿ, ಚಾ ಮಾಡ್ಕೊಂಡ್ರಿ ಆತ. ಇವಾಗ ಇಲ್ದ್ರಿ ಎಲ್ಲ ಕೆಲ್ಸಗಳು ಮುಗ್ಸಿನ್ರಿ. ಶಗನ್ ಕಸ ಮತ್ತು ಮನೆದ ಅನ್ನ ಕೆಲಸ ನೋಡ್ರಿ, ಎಲ್ಲ ಕೆಲಸಗಳೆಲ್ಲ ಮುಗಿದ್ರಿ. ಈಗ ಗನು ಭೀ ಕಾಲ್ ಮಾಡಿದ್ರಿ, ಅವ್ನ ಸುಟಿ ಐತದ ರೀ. ಈಗ ಟೈಮ್ 6:30 ಐತ್ರಲ್ಲ, 6:15ಕ್ಕೆಲ್ಲ ಸುಟಿ ಐತ್ರಿ. ಅವ ತಂಬತ್ತು ಬರ್ತಾ ಇವಾಗ ಸುಟಿ ಐತದ್ರಿ, ಬರ್ಕಾತರಿ. ಇನ್ನು ಬರ್ತಾರೆ ಅವ್ನ ಕೂಡ ಅವ್ರು ಜಾತ್ರೆಗೆ ಹೊಂಟ್ರಿ ಅಂತ. ಮತ್ತೆ ಏನಕ್ಕೆ ಇಲ್ದಿದ್ರೆ ನಾ ಸ್ವಲ್ಪ ಮನೆ ಕೆಲಸ ಮಾಡ್ಕತ್ತೀನಿ ರೀ. ಅವಾಗ ಇಲ್ದಿದ್ರೆ ಇಲ್ಲಿ ಒಮ್ಮೆಲೆ ಹಾವು ಬತ್ರಿ, ಮತ್ತೆ ಅಲ್ಲೇ ಹೋಯ್ತು. ಹಾವು ಅಂದ್ರೆ ದೊಡ್ಡ ಹಾವೆಲ್ಲ ಐತ್ರಿ, ಹಾವಿನ ಮರಿ ಐತ್ರಿ, ಹಾವಿನ ಮರಿ ಆಯ್ತು.
ಬತ್ರಿ ಇಲ್ಲದ ಇದೆಲ್ಲ ಪೂರ ಐತೆ ಐತ್ರಿ. ಆಚೆ ಕಡೆ ಎಲ್ಲ ಜಾಗ ಐತನೆಲ್ಲ ಐತ್ರಿ, ಹುಲ್ಲೆಲ್ಲ ನಾಟಿದ್ರಿ ಆಚೆ ಕಡೆ, ಮನೆ ಆಚೆ ಕಡೆ. ಸೊ ಅದರಿಂದ ಮತ್ತು ಇದೆಲ್ಲ ಮನೆ ಬಿದ್ದಿದ್ರಲ್ಲ 2019ರ ಫ್ಲಡ್ ಮತ್ತು ಅವಾಗ ಅದರಿಂದ ಎಲ್ಲ ಹಾವುಗಳಿಗೆ ಭೀ ಯಾವ ಥರ ಐತೆ ಅನ್ನೋದು ಮನೆ ಆಗೈತ್ರಿ. ಅದು ಭೀ ಹಾವಿಗೆ ಭೀ ಮನೆ ಆಗೈತ್ರಿ. ಯಾಕಂದ್ರೆ ಇಲ್ಲಿ ನೋಡಲ್ರಿ, ಡೋರ್ಗಳು ಅದಾವ್ರಿ ಇಲ್ಲಿ ಹಾವಿಗೆ ಬರ್ಕ ಹೋಗ. ಇಲ್ಲಿ ನೋಡಿ, ಇವು ನೋಡಿ, ಅವೆಲ್ಲ ಏನದ ನೋಡ್ರಿ, ಹಾವಿಗೆ ಡೋರ್ ತಂಗಿದಾರ. ಯಾವಾಗ ಬೇಕು ಬರ್ತೀವಿ ಯಾವಾಗ ಬಾ, ಯಾವಾಗ ಹೋಗ್ತೀವಿ ಯಾವಾಗ ಹೋಗು. ಇನ್ಕ ಬಂದಿತ್ರಿ ಅದ ಈಚೆಗೆ ಬತ್ರಿ ಇಲ್ಲದ ಮತ್ತೆ ಒಳಗೋಯ್ತ ಅಂತ ಇಲ್ಲ ತಗೋರಿ. ಅವು ನಮ್ಮ ಮೊದಲು ತಿರ್ಗಾಡವ್ರಲೆ ಯಾವಾಗ ಇಲ್ದಿದ್ರ ಗಣು ಬರತ್ತಾರೆ ಹೋಗ್ರಿ ಅಂತ.
ರೇನು ರ ನ ರ ನಾ.
ಇವಾಗ ಇಲ್ದಿದ್ರೆ ಯಡ್ರವಾಡಿ ಲಕ್ಷ್ಮೀ ಗುಡಿ ಹೋಗಿ ದೇವ್ರ ದರ್ಶನ ಎಲ್ಲ ತೊಗೊಂಡ ಹಂಗೆ ಜಾತ್ರೆ ಎಲ್ಲ ತಿರ್ಗಾಡ್ರಿ. ಆಗ ಗಣುವ ಮನಿ ಬಂದು ರೀ. ಮಧ್ಯಾಹ್ನ 1 ಗಂಟೆಗೆ ಬರ್ಬೇಕಿತ್ರಿ, ಇವಾಗ ಒಯ್ದವು ರಾತ್ರಿ 8 ಗಂಟೆಗೆ. ಇಲ್ಲ, ಇಬ್ರು ಮಂದಿ ಗಣುಗಳು ಕೊಡಿದಾರೆ. ಇವ್ ಬಿ ಗಣು ರೀ, ಇವ್ ಬಿ ಗಣು, ಇವ್ ಬಿ ಬ್ಯಾಂಕ್ದಾಗ ಕೆಲಸ ಮಾಡ್ತಾ, ಇವ್ ಬಿ ಬ್ಯಾಂಕ್ದಾಗ ಕೆಲಸ ಮಾಡ್ತಾ. ಮತ್ತೆ ಇಲ್ಲಿ ಹುಡುಗ ನಮ್ಮ ವಿಡಿಯೋ ನೋಡ್ತಿದ್ದ ನೋಡ್ರಿ.
ಪ್ರಮೋಷನ್ ಮಾಡಿ.
ಹುಲಿ. ಇವಾಗ ಇಲ್ಲದ ಟೈಮ್ ರಾತ್ರಿ 10 ಗಂಟೆ ಐತ್ರಿ. ಇವಾಗ ಮನಿ ಬೈನು. ಆ್ಯಂಡ್ ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತೇನೆ. ಬ್ಲಾಗ್ ಚಾನಲ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸುಣ್ಣಂತ ಮುಂದೆ ಬಿಡಿದಾಗ ರಾಧೆ ರಾಧೆ.